ಈ ಒಲೆ ಮುಂದೆ ಕೂತು ಓದೋದು ನನ್ನ ದಿನ ಎಂದು ತಪ್ತದೆ ನೋಡು. ನನ್ನ ಬಾಳ್ಯಾಕ ಒಂದು ಗ್ಯಾಸ್ ಕಾಣಲ್ಲ ನಾನು. ಅಲ್ಲ, ಎಲ್ಲರೂ ಗೌಡ್ನ ಹೆಂಡತಿ ಗೌಡ್ನ ಹೆಂಡತಿ ಅಂತಾರ. ಎಂತ ಗೌಡ್ನ ಹೆಂಡತಿ, ಸುಡುಗಾಡ್ ಹೆಂಡತಿ. ಎರಡನೇ ಹೆಂಡತಿ ಆದ್ರ ಎದಕ್ ಬತ್? ಇನ್ನ ಎಂದು ಮುಗೀತದೆ ನನ್ನ ಕತ್ತಿ ಇದು.
ವೈನಿ, ವೈನಿ, ಅದೇರನ್ರಿ ಮನ್ಯಾಗ?
ಯಾರು ಯಾರದು? ಬರ್ರಿ ಒಳಗೆ, ಇದನ್ ಬರ್ರವ, ಯಾರು ಬರ್ರಿ?
ನಾನೇ ರೀ ವೈನಿ, ನಾನೇ ಇದೀನಿ.
ಅಯ್ಯ ಪ್ರೇಮ, ನೀ ಅದೇನು? ಬಾ ಒಳಗ್ ಬಾ.
ಏನೋ ಮಾಡತ್ತೀರಲ್ರಿ ವೈನಿ ಕೆಲಸ?
ಏನಿರ್ತವ ಅದ, ಅಡಿಗೆ ಮಾಡೋದು, ಭಾಂಡೆ ತಿಕ್ಕೋದು, ಮತ್ತೇನಿರ್ತದವ, ಬಟ್ಟೆ ಒಗೆಯೋದು, ಅದ ನೋಡ್, ಮತ್ತೇನಿರ್ತದ ಹೇಳ. ಯಾಕ ನೀ ಬಂದಿಯಲ್ಲ ಮುಂಜಾನೆ ಮುಂಜಾನೆ?
ಏನಿಲ್ರಿ ವೈನಿ, ಅವ ಒಂದೆರಡು ಇದು ಒಂದ್ಸಲಿಗೆ ಹಿಟ್ಟು ಅದನ್ನು ಕೇಳ್ಕೊಂಡ್ ಬಾ ಅಂತಂದಳ್ರಿ. ಅದಕ್ಕೆ ಕೇಳ್ಕೊಂಡು ಹೋದ್ರಾಯ್ತಂತ ಬಂದೇನ್ರಿ.
ಅಯ್ಯ, ಹಿಟ್ಟು ಬೇಕನ? ಎದ್ರ ಹಿಟ್ಟ?
ನಾ ನೋಡ್ರಿ ಹಿಟ್ಟು ಕೇಳಕ್ ಬಂದೀನಿ, ಯಾ ಹಿಟ್ಟತ್ತ ಹೇಳಲಾಗಿನಿ. ಜೋಳದ ಹಿಟ್ಟು, ಜೋಳದ ಹಿಟ್ಟು ಬೇಕಾಗ್ಯದತ್ರಿ. ಅವ ಏನ ಗಿರ್ನಾಗ ಇಟ್ಟಾರತ್ರಿ, ಏನೋ ಬೀಸ್ ಕೊಟ್ಟಿಲ್ಲತ್ರಿ ಅವ ಏನ. ಅದಕ್ಕೆ ಅದನ್ನು ಕೇಳ್ಕೊಂಬಾ ವೈನಿ ಅಂತ ಕಾತಂದ್ರಿ, ಅದಕ್ಕೆ ಬಂದೇನ್ರಿ.
ಅಯ್ಯ ಆಯ್ತು ತಗೋ, ಕೊಡ್ತೀನಿ ಅಂತ ತಗೋ, ಕೂಡು. ಜರ ಚಾ ಕೊಡ್ತೀನಿ, ಕುಡಕತ್ತಿ ಕೂಡು.
ಇವ ಬ್ಯಾಡ್ರಿ ವೈನಿ, ಈಗ ಕುಡ್ದು ಬಂದೇನ್ರಿ. ಈಗ ಅವ ಚಾ ಮಾಡಿದಳ್ರಿ, ಕುಡ್ದು ಬಂದೀನಿ. ಬ್ಯಾಡ್ರಿ ಅವ.
ಅಯ್ಯ ಜರ ಕುಡಿಯಲ್ಲ, ನೀ ಏನ್ ನಮ್ಮ ಮನೆಗೆ ಹಗಲೆಲ್ಲ ಬರ್ತೀಯೇನು? ಯಾವಾಗ ಒಂದ್ ಸರ್ತಿ ಬರ್ತೀದಿ, ಕುಡಿ ಒಂದ್ ಜರ. ಮತ್ತ ಯಾವಾಗ ಬಂದಿ ಗಂಡನ ಮನೇಲಿತ್ತ?
ನಾ ನಿನ್ನ ಬಂದೀನಿ ವೈನಿ, ನಿನ್ನ ಬಂದಿದ್ದೀನಿ ರೀ. ಸಂಜೆ ಕಡೆ ಬರ್ಬೇಕಂದ್ರಿ, ಬರದೇ ಆಗ್ಲಿಲ್ರಿ. ಅದಕ್ಕೆ ಈಗ ಅವ್ವ ಹಿಟ್ಟಕ್ಕೆ ಅದನ್ನ ಕೇಳ್ಕೊಂಡ್ ಬಂದ್ಲಲ್ರಿ. ಅದಕ್ಕೆ ಹಂಗ ನಿಮ್ಗೆ ಬಟ್ಟಿ ಆದಂಗೆ ಆತದ ಅಂತ ಹೇಳಿ ಕೇಳ್ಕೊಂಡ್ ಬಂದ್ರೈತತ್ತ ಬಂದೆ ನೋಡ್ರಿ ವೈನಿ.
ಚಲೋ ಮಾಡಿ ತೋರ್ವಾ, ನಂಗೂ ಬ್ಯಾಸರ ಆಗತ್ತಿತ್ತ, ಒಬ್ಬಾಕಿ ಕೂತ್ ಅಡಿಗೆ ಮಾಡತ್ತಿದ್ದೆ. ಚಲೋ ಆಯ್ತು, ಕುಂದ್ರು, ಒಂದಿಟ್ಟು ನಾಷ್ಟಾರ ಮಾಡ್ತೀನಿ, ತಿನ್ನಕತ್ತೆ ಕೂಡು.
ಇಲ್ರಿ ವೈನಿ, ಬ್ಯಾಡ್ರಿ, ನಾಷ್ಟ ಗಿಷ್ಟ ಏನು ಬ್ಯಾಡ್ರಿ. ಅದ ನಂಗೆ ರೊಟ್ಟಿ ಉಣಂಗಾಗ್ಯದ್ರಿ. ಅದಕ್ಕೆ ಅವಾಗ ರೊಟ್ಟಿ ಮಾಡ್ಕೊಡತ್ತಂದಲ್ಲ, ಅದಕ್ಕೆ ಹಿಟ್ಟು ತೊಂಬ ಹೋಗು ವೈನಿ ಅಂತ ಕಿರ್ತದ ಕೇಳ್ಬಾ ಅಂತಂದ್ರೆ ಅದಕ್ಕೆ ಬಂದೇನ್ರಿ. ಹಿಟ್ಟು ಕೊಡ್ರಿ ವೈನಿ, ಸಾಕ್ರಿ.
ಏನೇನ ಹುಚ್ಚಿ, ನೀ ಎಂತಕ್ಕಿದ್ದೀರಿ? ಅಲ್ಲ, ಅಪರೂಪಕ್ಕೆ ಬಂದೀರಿ, ನೀ ಏನು ಬರ್ತೀದಿ ಬಾರ್ ಬಾರ್, ಅಪರೂಪಕ್ಕೆ ಬಂದೀದಿ, ಕೂಡು. ಒಂದಿಟ್ಟು ನಾಷ್ಟ ಮಾಡ್ತೀನಿ, ಇಲ್ಲ ಚಾರ ಕುಡಿ ಕಡೆಗೆ, ಕೂಡು.
ವೈನಿ, ನೀವು ಬಿಡಂಗೇ ಇಲ್ರಿ ವೈನಿ ಒಟ್ಟ. ಬರ್ತೀನಿ ತೋರಿನ, ಮತ್ತೆ ಸಂಜೆ ಕಡೆ ಬರ್ತೀನಂತ್ರಿ, ಅವಾಗ ಚಾ ಮಾಡ್ಕೊಡಕತ್ತಿರತ್ರಿ ವೈನಿ, ಆಯ್ತಿಲ್ರಿ?
ಅಯ್ಯ ಹೌದನ, ಆಯ್ತು, ಸಂಜೆ ಕಡೆ ಬಾ ನೋಡ. ಮತ್ತ ವೈನಿ ಕರೀಲಕ್ ಬಂದಿಲ್ಲ ಅಂತ ಹೇಳಿ ಬರಕ್ ಬಿಟ್ಟಿಯವ. ಸಂಜೆ ಕಡೆ ಬಾ ನೋಡ್ವಾ ಮತ್ತೆ.
ಹಾಂ, ಬರ್ತೀನಿ ತೋರಿ ವೈನಿ. ನೀವೇನು ಕರಿಬೇಕೇನ್ರಿ ನಂಗೆ? ನಾನು ಬೀಗ್ರದೀನಿ ರೀ ವೈನಿ ಕರಿಲಕ್ಕ. ನಾ ಬರ್ತೀನಿ ತೋರಿ, ನೀವೇನು ಕಾಳಜಿ ಮಾಡಬೇಡ್ರಿ. ಮತ್ತೆ ಹೊಲಕ್ಕಿನ ಹೋತ್ರೇನ್ರಿ?
ಇಲ್ಲಿ ಬಿಡವ, ಎಲ್ಲಿ ಹೊಲಕ್ಕೆ ಹೋಗುದು? ಹೊಲಕ್ಕೆ ಹೋಗೋದ, ನೆಲಕ್ಕೆ ಹೋಗೋದ? ಇದ ಮನೆಂದೇ ಮಾಡಕ್ ರಗಡಾಕೈತಿ. ಎಲ್ಲಿ ಹೊಲಕ್ಕೆಲ್ಲ ಏನಿಲ್ಲ ನೋಡು. ಅದ ಒಂದ್ ನಾಲ್ಕು ಎಮ್ಮಿ ಅವ, ಅವಕ್ಕ ಮುಂಜಾನೆ ಹಾಲು ಬಿಟ್ಕೊಳ್ಳೋದು, ನೀರ್ ಕುಡ್ಸೋದು, ಸಗಣಿ ಬಾಚೋದು, ಇದೇ ಮಾಡೋದಕ್ಕೆ ರಗಡಾಕೈತಿ ನಂಗ. ಎಲ್ಲಿ ಹೊಲಕ್ಕೆ ಹೋಗೋದು?
ಹೌದ್ರಿ? ಹಾಂ ಹಾಂ ಹಾಂ. ಮತ್ತೆ ಎಲ್ರಿ ಅಣ್ಣವ್ರು ಕಾಣಲಾಗ್ಯಾರಲ್ರಿ?
ಅಯ್ಯ ಇಲ್ಲ ಎಲ್ಲ ಹೋಗಿರ್ತಾನೆ ಬಿಡವ ನಿಮ್ಮ ಅಣ್ಣ. ನಿಮ್ಮ ಅಣ್ಣದ ಏನದವ ಕೆಲಸ? ಅದ ಅಲ್ಲೇ ಅಲ್ಲಿ ಇಲ್ಲಿ ಹೋಗಿರ್ತಾನೆ, ಇಲ್ಲ ಆ ಮನೆಗೆ ಹೋಗಿರ್ತಾರ.
ಓಹೋ, ದೊಡ್ಡ ವೈನಿ ಅಂತ ಹೋಗಿರ್ತಾರೇನ್ರಿ?
ಹ್ಞೂನವ, ಹೋಗಿರ್ತಾರ. ಮುಂಜಾನೆ ದೊಡ್ಡ ವೈನಿ ಅಂತ ಹೋಗಿರ್ತಾರ. ಅವ್ರಿಗೇನು ಯಾವಾಗ ಎಲ್ಲಿ ಬೇಕಲ್ಲಿ ಹೋಗ್ತಾರವ, ನಾವೇನು ಕೇಳಕತ್ತೈತಿ ಹೇಳ.
ಅಂದಂಗ ವೈನಿ, ಯಾಕ್ರಿ ನಿಮ್ಮ ಮನೆ ಗ್ಯಾಸ್ ಇಲ್ಲೇನ್ರಿ? ಒಲೆ ಮೇಲೆ ಮಾಡ್ತೀರಿ ಎಲ್ಲ ಅಡಿಗೆ?
ಇಲ್ಲ ನೋಡುವ ಪ್ರೇಮ, ಗ್ಯಾಸ್ ಇಲ್ಲ ಏನಿಲ್ಲ ನೋಡುವ. ಹೇಳತ್ತೀನಿ ನಿಮ್ಮ ಅಣ್ಣವ್ರಿಗೆ ಗ್ಯಾಸ್ ಕೊಡಿಸ್ರಿ ಅಂತ ಹೇಳಿ, ಇನ್ನ ಕೇಳಕ್ಕೆ ತಯಾರಿಲ್ವಾ. ಎಷ್ಟೇ ಆದ್ರೂ ಹೆಡ್ನೆ ಎಂತಲ್ವಾ ನಾನು? ಹೇಳ.
ಅಯ್ಯ ವೈನಿ, ಹಂಗ್ಯಾಕಂತೀರಿ ಬಿಡ್ರಿ. ಎರಡೇ ಹೆಂಡತಿ ಆದ್ರೆ ಏನೈತ್ರಿ? ವೈನಿ, ನಿಮ್ಮ ಮೇಲೂ ಅಣ್ಣಗ ಭಾಳ ಕಾಳಜಿ ಅದ ರೀ, ಕೊಡಿಸ್ತಾರ ತಗೋರಿ.
ಹ್ಞೂ, ಕೊಡಿಸ್ತಾರವ ಕೊಡಿಸ್ತಾರ, ಭಾಳ ಕೊಡಿಸಿ ಹೆಸರಾಗ್ಯಾರವ. ಅಲ್ಲ, ಮದ್ವಿ ಮಾಡ್ಕೊಂಡು 10 ವರ್ಷ ಆಯ್ತು, ಇನ್ನ ತನಕ ಆದ್ರೂ ಒಂದ್ ಗ್ಯಾಸ್ ಕೊಡ್ಸಲ್ಲ, ಒಂದೇನಿಲ್ಲ ನೋಡ್ವಾ. ನಾ ಏನ್ ಕೇಳಿದ್ರು ಇಲ್ಲ ನೋಡ್ವಾ, ಎಲ್ಲ ಆ ಮನೆಗೆ. ನಾ ಸುಮ್ಮ ಇಷ್ಟವ, ಏನ್ ಮಾಡಕತ್ತೈತಿ ಹೇಳು, ಮಾಡ್ಕೊಂಡ್ ಬಂದೀನಿ ಗೊತ್ತಿಲ್ಲಾರ್ದ. ಎರಡನೇ ಹೆಂಡತಿ ತಪ್ಪಿಗೆ ಎಲ್ಲ ಅನ್ಭವಿಸ್ಬೇಕು ಅಣ್ಣ.
ಭಾಗ್ಯ ಭಾಗ್ಯ, ಒಂದಿಟ್ಟು ಚಾರ ಕೂಡ ನೀನು ಎಟತನ ಆಯ್ತು.
ಹಾ, ಅದಿನ್ ಬರ್ರಿ ಇಲ್ಲಿ, ಒಳಗ್ ಬರ್ರಿ, ಕೊಡ್ತೀನಂತ ಚಾ.
ಅಲ್ಲ, ಮುಂಜಾನೆ ಎದ್ದಾಗ ಹಿಡಿದು ಒಂದು ಕಪ್ ಚಾನು ಕೊಟ್ಟಿಲ್ಲ ನನಗ. ನೆನಪೈತಿ ಇಲ್ಲ ನಿಂಗೆ ಚಾಗಿ ಕೊಡ್ಬೇಕು ಮಾಡ್ಬೇಕಂತ ಹೇಳ್ಕೇಸಿಂದ?
ಹಾ, ಹೌದೌದು, ನನಗೆ ನೆನಪಿಲ್ಲ, ನಿಮಗೆ ಭಾಳ ನೆನಪೈತಿ. ಎಲ್ಲಿ ಹೋಗಿರಿ ಮುಂಜಾನೆ ಎದ್ದು? ಆ ಮನೆಗೆ ಹೋಗಿರಿ, ಯಾಕೆ ಚಾ ಕೊಟ್ಟಿಲ್ಲ ನಾವು ಮನ್ಯಾಗ?
ತೋ ಏನೋ ನಾ ಮುಂಜಾನೆ ಹೇಳೋಣ ಬರೀ ಜಗಳದ ಮಾತಾನು. ನಾ ಎಲ್ಲ ಆ ಮನೆಗೆ ಹೋಗಿನಿ, ನಾ ಇಲ್ಲ ಹೊರಗೆ ಹೋಗಿದ್ದೆ.
ಹಾ, ಹೌದು ಹೌದು ಹೇಳ್ರಿ, ಭಾಳ ಕರೆ ಹೇಳ್ತೀರಿ. ಹಾ, ಮಾಡ್ತೀನಿ ತಡ್ರಿ, ಚಾ ಕೂಡ್ರಿ. ಪ್ರೇಮನು ಬಂದಾಳ, ಮಾಡ್ತೀನಿ ಮಾಡ್ತೀನಿ ಅಂದ ಬ್ಯಾಡ ಅನ್ನಕತ್ತಿದ್ಲು, ಈಗ ನೀವು ಬಂದಿರಿ, ಮಾಡ್ತೀನಿ ಕೂಡ್ರಿ.
ಅರೆ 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 ಅರೆ, ಪ್ರೇಮ ಬಂದ್ಬಿಟ್ಟಾಳಲ್ಲ. ನಾ ನೋಡ ಇಲ್ಲ ನೋಡ್ಬಾ ಪ್ರೇಮ, ಹೆಂಗಿದ್ದೀವಾ ತಂಗಿ, ಆರಾಮಿದ್ದಿಲ್ಲ?
ಹ್ಞೂ ರೀ ಅಣ್ಣ, ಆರಾಮಿದ್ದೀನಿ ನೋಡ್ರಿ ಅಣ್ಣ, ನೀವು ಆರಾಮಿದ್ದೀರಲ್ರಿ?
ಏ ನಮ್ಗೇನವ, ಆರಾಮದೀವ್ ನೋಡ್ಬಾ ನಾವೇನು. ಹಾಂ, ನಾವೆಲ್ಲ ನೀವು ಆರಾಮಿದ್ರೆ ನಾವು ಆರಾಮಿದ್ದಂಗೆವ.
ಹಂಗೆ ಕತ್ತೀರಿ ಅಣ್ಣಾರ, ನೀವು ಆರಾಮಿದ್ರೆ ನಾವು ಆರಾಮಿದ್ದಂಗ್ರಿ. ತವ್ರ ಮನೆ ಚಲೋ ಇದ್ರಲ್ರಿ ಅಣ್ಣ, ಎಲ್ಲ ನಾವು ಆರಾಮಿರೋದು.
ಹಾಂ, ಬರೋಬ್ಬರಿ ಹೇಳ್ದು ನೋಡುವ ತಂಗಿ. ಹಾಂ, ಇದೇನು ಮಾತಂದಿಲ್ಲ, ಬರೋಬ್ಬರ ಅದ ನೋಡುವ. ನೋಡು ನೋಡಿ ಕಲ್ಕೊ ಒಂದಿಟ್ಟು.
ಹಾ, ಆತ್ ಹೇಳ್ರಿ, ಕಲ್ಕೋತೀನಂತ ಕುಂದ್ರಿ, ಚಾ ತಗೊಂಬಂದ್ ಕೊಡ್ತೀನಂತ. ಕುಂದ್ರ ಪ್ರೇಮ, ಕುಂದ್ರು, ಒಂದೇಟ ಚಾ ಮಾಡ್ತೀನಿ, ಕುಡ್ದು ಹೋಗತೈತಿ, ಕುಡ್.
ಆತ್ ತೋರಿ ವೈನಿ, ಕಿಲ್ ಹೊರ ಕುಂದಿರ್ತೀವಂತ್ರಿ, ಮಾಡ್ರಿ.
ಕೂಡವ್ವ ಪ್ರೇಮ, ಕುಂದ್ರು. ನಿಮ್ಮ ವೈನಿ ಚಹಾ ಮಾಡ್ಕೊಂಡ್ ಬಂದು ಕೊಡ್ತಾರ, ಚಹಾ ಕುಡ್ದು ಹೋಗತ್ತೆ, ಕೂಡು. ಮತ್ತ ಏನುವ, ನಿಮ್ಮ ಮಾಲಕ್ಕೆಲ್ಲ ಆರಾಮರಿಲ್ಲ? ಮಕ್ಕಳು ಅದು ಎಲ್ಲ ಆರಾಮರ? ಮಕ್ಕಳು ಕರ್ಕೊಂಬಂದಿ ಏನು ಒಬ್ಬಕ್ಕೆ ಬಂದಿ?
ಅಯ್ಯ ಇಲ್ಲಣ್ಣ, ಮಕ್ಕಳು ಬಂದಾರ, ನಾನು ಬಂದೀನಿ. ನಮ್ಮ ಮಾಲಕ್ನು ಆರಾಮಾರ ನೋಡ್ರಿ. ಅವರ ತಂದು ಬಿಟ್ಟು ಹೋಗ್ಯಾರಿ, ಒಂದು 4 ದಿನ ಇದ್ದು ಹೋದ್ರಾಯ್ತತ್ತ ಬಂದೇನ್ರಿ.
ಹಾಂ, ಬೇಷ್ ಮಾಡಿ ನೋಡುವ. ಬರ್ಬೇಕವ ಅವಾಗ ಅವಾಗ ತವ್ರ ಮನೆಗೆ ಬಂದು ಹೋಗಿ ಮಾಡ್ಬೇಕವ. ಹಾಂ, ಕೂಡು ಮತ್ತ ಕೂಡು. ಆತಿಲ್ಲ ಚಾ ಮಾಡೋದು ಎಟ್ಟತ್ ಮಾಡ್ತಿ? ಜರ್ ಲಗುನ್ ತೊಂಬ, ಹೊರಗೆ ಹೋಗೋದೈತಿ ನಂಗ.
ತರ್ತೇನ್ ತಡೀರಿ. ಚಾಕ ಇಟ್ಟನಿ, ಚಾ ಆಗ್ಬೇಕಿಲ್ಲ. ಅಲ್ಲೊಂದ್ ಗ್ಯಾಸ್ ಗೀಸ್ ಅದ ಅಲ್ಲ? ಹಾ, ನೀ ಹಿಂಗ್ ಹೇಳೋಣ ಹಿಂಗ ಮಾಡ್ಕೊಡ್ಲಕ್ಕ, ಗ್ಯಾಸ್ ತಗೊಂಬರ್ರಿ ಗ್ಯಾಸ್ ತಗೊಂಬರ್ರಿ ಅಂತ ಹೇಳಕತ್ತು 10 ವರ್ಷ ಆಯ್ತು ಮದುವೆ ಆಗಿ, ಅವಾಗಿಡ ಹೇಳತ್ತೀನಿ, ಇನ್ನು ಮಟ ಒಂದು ಗ್ಯಾಸ್ ತರಕ್ ತಂದು ಕೊಡಕ್ಕಾಗಲ್ಲ ನಿಮ್ ಕೈಯಿಂದ. ಹಾ, ಅದ ಆ ಮನಿಗಾದ್ರ ಎಷ್ಟು ಪಟಕ್ನ ಓಡ್ ಹೋಗ್ತಿರ್ತೀರಿ.
ತೋ ಇನ್ನವನ ಈಗೇನವ, ಏನು ಚಾ ಕೇಳಿದ ದೊಡ್ಡ ತಪ್ಪೈತೆ ನಿನಗ? ಬಿಡು, ನಾ ಹೊರಗೆ ಹೋಗಿ ಕುಡಿತೀನಿ ತಗೋ.
ಹಾ, ಅದ ಒಂದಿಟ್ಟು ಏನಾರು ಹೇಳಿದ್ರಾಯ್ತು, ಹೊರಗೆ ಹೋಗ್ತೀನಿ ತಗೋ ತಂದು ಬಿಡೋದು. ನೋಡುವ ಪ್ರೇಮ, ನೋಡು ನಿಮ್ಮ ಅಣ್ಣನ ಕತ್ತಿ ನೋಡಿ ಹೆಂಗದ ಹೇಳಿ. ಹಾ, ಅಲ್ಲ ನೀನ ಹೇಳು, ನಿನ್ ಮನ್ಯಾಗೂ ಎಲ್ಲ ಗ್ಯಾಸ್ ಗೀಸ್ ಎಲ್ಲ ಸಿಸ್ಟಮ್ ಇಟ್ಟಾನ ಇಟ್ಟಿಲ್ಲ ನಿನ್ ಮಾಲಕ ಹೇಳು?
ಹ್ಞೂನವ ವೈನಿ, ಇಟ್ಟಾರ್ರಿ. ಮತ್ತೆ ಇಡ್ಲಿಲ್ಲ ಅಂದ್ರೆ ಹೆಂಗ್ರಿ? ಅಲ್ಲ ಅಣ್ಣ, ನೀನು ಹಂಗೆ ಮಾಡೋದು ತಪ್ಪು ಬಿಡಪ್ಪ. ಅಲ್ಲ, ಆ ವೈನಿಗೆ ಕೊಡ್ಸಿ ಅನ್ನಲ್ಲ, ಈ ವೈನಿಗೂ ಕೊಡಿಸ್ಬೇಕಿಲ್ಲ ಮತ್ತೆ ಗ್ಯಾಸ್? ಪಾಪ ಈಗ ಎಲ್ಲರೂ ಗ್ಯಾಸಿನ ಮಾಡ್ತಾರ. ಅಚಾನಕ ಜಲ್ದಿ ಮಾಡ್ಬೇಕಂತಂದ್ರ ಗ್ಯಾಸ್ ಬೇಕಪ್ಪ. ನೀ ಯಾಕೆ ಹಂಗೆ ಮಾಡಿ ಏನಪ್ಪ, ನಂಗಂತೂ ತಿಳಿವಲ್ತು. ಗ್ಯಾಸ್ ತಂದು ಕೊಡೋಲ್ಲ ಮತ್ತೆ ವೈನಿಗೂ ಒಂದು.
ಇಲ್ಲವ ಪ್ರೇಮ, ಬುಕ್ ಮಾಡೀನಿ, ಬರ್ತೈತಿ. ಬರೋತನ ಈಕಿಗಿ ಅಟ್ಟು ತಾಳ್ಮೆ ಇಲ್ಲ ನೋಡ್ವಾ.
ಬರ್ತೈತಿ ಬರ್ತೈತಿ ಅಂತ ಹೇಳತ್ತೀನಿ ನಾನು. ಬುಕ್ ಮಾಡಿ ನಾನು, ನಂಗೂ ಗೊತ್ತೈತಿ. ಅಮ್ಮ ಆ ಮನೆಗೆ ತೊಗೊಂಡ, ಮತ್ತು ಆ ಮನೆಗೆ ತೊಗೊಂಡ್ಮ್ಯಾಗ ಒಂದಿಷ್ಟು ದಿನ ಟೈಮ್ ಬೇಕಿಲ್ಲ ತೊಗೊಳಕ. ಅದಕ್ಕೆ ಈಗ ಈ ಮನೆಗೂ ಬುಕ್ ಮಾಡಿ ನೀ ಬರ್ತೈತಿ ಹೇಳತ್ತೀನಿ, ಕೇಳಲಾಗಳ ನೋಡಿ ಮೊಯ್ನಿ.
ಹಾ, ಬರ್ತೈತಿ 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 ಅನ್ನಕತ್ತೆ. 4 ವರ್ಷ ಆಯ್ತು, ಇನ್ನ ಬರೋದು ನಾ ಏನ್ ಕಾಣಲಾಗೀನಿ. ಏನದೇನ್ ನಡ್ಕೊಂಡ್ ಬರಕತ್ತೈತಿ, ಏನ್ ಓಡ್ಕೊಂಡ್ ಬರಕತ್ತೈತಿ, ನನಗಂತೂ ಒಂದು ತಿಳಿಯಲಾಗೈತಿ. ಆತ್ ತಗೋ, ಬಂದಾಗ ಬರ್ಲಿ. ಕುಂದ್ರೀಗ, ಚಾ ಜರ ತಡ ಆತದ, ಒಲಿ ಮೇಲೆ ಮಾಡ್ಬೇಕಲ್ಲ ಮತ್ತೆ.
ಏ ಯವ್ವ, ನಿನಗೆ ಯಾವಾಗ ಆಯ್ತೈತಿ ಅವಾಗ ಮಾಡ್ಕೊಡ್ಬ ಯವ್ವ, ನಾ ಏನು ಕೇಳಂಗಿಲ್ಲ ಆಯ್ತಾ? ತಪ್ಪಾಗ್ಯದ ನಂದು. ಗ್ಯಾಸು ಬರ್ತೈತಿ ಇನ್ನೊಂದು 2 ದಿನ, 2 ದಿನದಾಗ ಬರ್ತೈತಿ. ಈಗ ನಿನ್ಗೆ ಯಾವಾಗ ಆಗ್ತದ ಅವಾಗ ಕೊಡು, ಆಗಲಿಲ್ಲ ಕೊಡಬೇಡ, ಹೊರಗೆ ಹೋಗಿ ಕುಡಿತೀನಂತ.